ಪಾಕಿಸ್ತಾನದ ಮೇಲಿನ ದಾಳಿಯಲ್ಲಿ ಭಾರತ ಸಾಧಿಸಿದ್ದೇನು? 4 ದಿನಗಳ ಸಂಘರ್ಷ, ಪಾಕಿಸ್ತಾನ ಕಂಗಾಲಾಗಿದ್ ಯಾಕೆ? 4 ದಿನಕ್ಕೆ ಭಾರತದ ಎದುರು ಮಂಡಿಯೂರಿದ್ಯಾಕೆ ಪಾಕಿಸ್ತಾನ? ಪಾಕಿಸ್ತಾನದ ಮೇಲಿನ ದಾಳಿಯಲ್ಲಿ ಭಾರತ ಸಾಧಿಸಿದ್ದೇನು? ಪಹಲ್ಗಾಮ್ ಅಟಾಕಿಗೆ ಪ್ರತೀಕಾರವಾಗಿ ಆಪರೇಷನ್ ಸಿಂಧೂರ ಯಶಸ್ವಿಯಾಗಿ ಭಾರತೀಯ ಸೇನೆ ಮಾಡಿ ಮುಗಿಸಿದೆ. 4 ದಿನಗಳ ಸಂಘರ್ಷ, ಈ ಸಂಘರ್ಷದಲ್ಲಿ ಪಾಕಿಸ್ತಾನ ನಲುಗಿ ಹೋಗಿದೆ. ಆಪರೇಷನ್ ಸಿಂಧೂರದಲ್ಲಿ ಉಗ್ರ ನೆಲೆಗಳನ್ನ ಟಾರ್ಗೆಟ್ ಮಾಡಿ ಭಾರತೀಯ ಸೇನೆ ದಾಳಿ ಮಾಡ್ತು. 100ಕ್ಕೂ ಹೆಚ್ಚು ಉಗ್ರರು ಹತರಾದರು. ಅದಾದ ನಂತರ ಸುಮ್ಮನಿರದ ಪಾಕಿಸ್ತಾನ ಮತ್ತೆ ಕಿರಿಕ್ ಮಾಡತ್ತೆ ಭಾರತಕ್ಕೆ. ಆಗ ಸಿಟ್ಟಿಗೆದ್ದಂತ ಭಾರತ ನಡೆಸಿದಂತ ದಾಳಿಯಲ್ಲಿ ಉಗ್ರ ನೆಲೆ ಮಾತ್ರ ಅಲ್ಲ, ಸೇನಾ ನೆಲೆಗಳನ್ನು ಕೂಡ ಟಾರ್ಗೆಟ್ ಮಾಡಿ ಪಾಕಿಸ್ತಾನಕ್ಕೆ ನುಗ್ಗಿ ಹೊಡೆದಿತ್ತು ಭಾರತ. 4 ದಿನಗಳ ಈ ಸಂಘರ್ಷಕ್ಕೆ ಬೆದರಿದೆ ಪಾಕಿಸ್ತಾನ. 4 ದಿನಕ್ಕೆ ಭಾರತದ ಎದುರು ಮಂಡಿಯೂರಿದ್ಯಾಕೆ ಹಾಗಾದ್ರೆ ಪಾಕಿಸ್ತಾನ? ಪಾಕಿಸ್ತಾನದ 9 ಉಗ್ರ ನೆಲೆ ಟಾರ್ಗೆಟ್ ಆಯಿತು, 140 ಉಗ್ರರು ಮೃತಪಟ್ಟರು, 11 ಏರ್ ಬೇಸ್ ಧ್ವಂಸ ಆಯಿತು 3 ಗಂಟೆಯಲ್ಲಿ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಶೇಖರ್. ನ್ಯೂಸ್ ಡೆಸ್ಕ್ ಇಂದ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಶಶಿಶೇಖರ್, ಪಾಕಿಸ್ತಾನದ ಮೇಲಿನ ದಾಳಿಯಲ್ಲಿ ಭಾರತ ಹಾಗಾದ್ರೆ ಏನೆಲ್ಲ ಸಾಧಿಸ್ತು ಅನ್ನೋ ಚರ್ಚೆ ಬಹಳ ಜೋರಾಗಿ ನಡೀತಾ ಇದೆ. 4 ದಿನದ ಸಂಘರ್ಷ, ಭಾರತ ಕೊಟ್ಟಂತಹ ಏಟಿಗೆ ಪಾಕಿಸ್ತಾನ ಪತ್ರಗುಟ್ಟು ಹೋಗಿದೆ. ಆರಂಭದಲ್ಲಿ ರಾಜತಾಂತ್ರಿಕ ನಿರ್ಧಾರವೇ ಪಾಕಿಸ್ತಾನ ಕೊಡ್ತಾ ಕೊಟ್ಟಿತ್ತು. ಅದಾದ ನಂತರ ಸೇನೆ ಒಂದೊಂದು ಹೆಜ್ಜೆ ಇಟ್ಟಾಗ್ಲೂ ಕೂಡ ಪಾಕಿಸ್ತಾನ ನಡುಗಿ ಹೋಗಿದೆ. ಸೊ ಪಾಕಿಸ್ತಾನ ಮಂಡಿಯೂರಿದ್ ಯಾಕೆ? ಏನೆಲ್ಲ ಡೆವಲಪ್ಮೆಂಟ್ಗಳಾಯ್ತು?
ಮೇ 7ನೇ ತಾರೀಕು ಭಾರತ ಆಪರೇಷನ್ ಸಿಂಧೂರವನ್ನು ಆರಂಭ ಮಾಡ್ತು. ಮೇ 7ರ ಮಧ್ಯರಾತ್ರಿ 1 ಗಂಟೆ 5 ನಿಮಿಷದಿಂದ 1 ಗಂಟೆ 25 ನಿಮಿಷದವರೆಗೆ ನಡೆದಂತಹ ದಾಳಿ ಅದು. ಅದಾದ ನಂತರ ಪಾಕಿಸ್ತಾನ ಪ್ರತಿದಾಳಿ ಮಾಡುತ್ತೆ. ಆಮೇಲೆ ಸೇನಾ ಕಾರ್ಯಾಚರಣೆ ಪಾಕಿಸ್ತಾನದ ಮಿಲಿಟರಿ ಬೇಸ್ಗಳ ಮೇಲೆ ಶಿಫ್ಟ್ ಆಗುತ್ತೆ. ಈಗ ಒಂದು ಪ್ರಶ್ನೆ ಬರುತ್ತೆ, ಪಹಲ್ಗಾಮ್ನ ಉಗ್ರರ ದಾಳಿಯಾದ ನಂತರ ಭಾರತ ಏನು ಅಚೀವ್ ಮಾಡ್ತು ಅಂತ. ಈಗ ಯಾಕಂದರೆ ಈ ಹಿಂದೆ ಉರಿ ದಾಳಿಯಾದಾಗ ಭಾರತ ಸರ್ಜಿಕಲ್ ಸ್ಟ್ರೈಕ್ ಆಗಿತ್ತು. ಅದಾದ ನಂತರದ್ದು ಪುಲ್ವಾಮಾ ದಾಳಿ. ಪುಲ್ವಾಮಾ ದಾಳಿಗೆ ಭಾರತ ಏರ್ ಸ್ಟ್ರೈಕ್ ಮಾಡಿತ್ತು. ಸರ್ಜಿಕಲ್ ಸ್ಟ್ರೈಕ್ಗೆ ಕಂಪೇರ್ ಮಾಡಿದ್ರೆ ಏರ್ ಸ್ಟ್ರೈಕ್ ಅತ್ಯಂತ ಪರಿಣಾಮಕಾರಿಯಾಗಿತ್ತು. ಮತ್ತೆ ಪಾಕಿಸ್ತಾನ ಸುಮ್ಮನೆ ಇರಲಿಲ್ಲ. ಪಹಲ್ಗಾಮ್ನ ದಾಳಿಯ ನಂತರ ಭಾರತ ಪಾಕಿಸ್ತಾನದ ವಿರುದ್ಧ ಯುದ್ಧಕ್ಕೆ ನಿಂತು ಬಿಡ್ತು. ಅದರಿಂದ ಏನು ಸಾಧಿಸಲಾಯಿತು ಆಪರೇಷನ್ ಸಿಂಧೂರ 4 ದಿನದಲ್ಲಿ ಅಂತ. ಒಟ್ಟು ಪಾಕಿಸ್ತಾನದ ಮಿಲಿಟರಿ ಮತ್ತು ಉಗ್ರರ ನೆಲೆ ಒಟ್ಟು ಎರಡೂ ಸೇರಿದರೆ 22 ನೆಲೆಗಳ ಮೇಲೆ ದಾಳಿಯಾಗಿದೆ. ಭಾರತದ ವಾಯುಪಡೆ 9 ಉಗ್ರ ನೆಲೆಗಳ ಮೇಲೆ ದಾಳಿ ಮಾಡ್ತು. BSF ಒಂದೆರಡು ನೆಲೆಗಳ ಮೇಲೆ ದಾಳಿ ಮಾಡಿದೆ. ಭಾರತದ ವಾಯುಪಡೆ ನಡೆಸಿದಂತಹ 9 ಉಗ್ರ ನೆಲೆಗಳ ಮೇಲಿನ ದಾಳಿಯಲ್ಲಿ 140ಕ್ಕೂ ಹೆಚ್ಚು ಉಗ್ರರು ಬಲಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಸಿಗ್ತಾ ಇದೆ. ಒಂದು ಲಷ್ಕರ್ ಎ ತೊಯ್ಬಾದ ಮರಿಡ್ಕೆ ಹೆಡ್ ಆಫೀಸನ್ನು ಧ್ವಂಸ ಮಾಡಲಾಯಿತು. ಬಹವಾಲ್ಪುರದ ಜೈಷೆ ಮೊಹಮ್ಮದ್ ಹೆಡ್ ಆಫೀಸನ್ನು ಧ್ವಂಸ ಮಾಡಲಾಯಿತು. ಸಿಯಾಲ್ಕೋಟ್ನಲ್ಲಿ ಹಿಜ್ಬುಲ್ ಮುಜಾಹಿದೀನ್ ಉಗ್ರ ಸಂಘಟನೆಯ ಹೆಡ್ ಕ್ವಾರ್ಟರ್ಗಳನ್ನು ಗುರಿಯಾಗಿಸಿಕೊಂಡು ಭಾರತ ದಾಳಿ ಮಾಡಿತ್ತು. ಈ ದಾಳಿಯಲ್ಲಿ ಭಾರತ ಬಲಿ ತೆಗೆದುಕೊಂಡಿದ್ದು 140ಕ್ಕೂ ಹೆಚ್ಚು ಉಗ್ರರು. ಅದರಲ್ಲೂ ಭಾರತಕ್ಕೆ ಬೇಕಾದಂತಹ ಮೋಸ್ಟ್ ವಾಂಟೆಡ್ ಉಗ್ರರು ಬಲಿಯಾದರು. ಭಾರತದ ಮೇಲೆ ಪಠಾನ್ಕೋಟ್ ದಾಳಿ ಮಾಡಿದಂತಹ ಉಗ್ರ, ಉರಿ ಮೇಲೆ ದಾಳಿ ಮಾಡಿದಂತಹ ಉಗ್ರ, ಪುಲ್ವಾಮಾ ದಾಳಿ ಮಾಡಿದಂತಹ ಉಗ್ರ ಮಸೂದ್ ಅಜರ್ನ ಸೋದರ ರೌಫ್ ಅಜರ್ ಬಲಿಯಾದ. ಆತನ ಜೊತೆಗೆ ಟಾಪ್ 5 ಕಮಾಂಡರ್ಗಳು ಬಲಿಯಾದರು. ಅದು ದೊಡ್ಡ ಅಚೀವ್ಮೆಂಟ್ ಭಾರತ ಉಗ್ರರ ವಿರುದ್ಧ ನಡೆಸಿದಂತಹ ಹೋರಾಟದಲ್ಲಿ ಇದುವರೆಗೆ ಸಿಕ್ಕಂತಹ ಅತಿ ದೊಡ್ಡ ಯಶಸ್ಸು. ಮತ್ತು ಪಾಕಿಸ್ತಾನದ ಏರ್ ಬೇಸ್ಗಳನ್ನು 11 ಏರ್ ಬೇಸ್ಗಳ ಮೇಲೆ, 11 ವಾಯುನೆಲೆ ಮತ್ತು ನೌಕಾ ಸೇನಾ ನೆಲೆಗಳ ಮೇಲೆ ಭಾರತ ದಾಳಿ ಮಾಡ್ತು. ಅದು ಮೇಜರ್ ಅಚೀವ್ಮೆಂಟ್. ಕಳೆದ 77-78 ವರ್ಷಗಳಲ್ಲಿ ಭಾರತ ಇಷ್ಟು ದೊಡ್ಡ ಪ್ರಮಾಣದ ದಾಳಿಯನ್ನು ಪಾಕಿಸ್ತಾನದ ಸೇನಾ ನೆಲೆಗಳನ್ನು ಗುರಿಯಾಗಿಸಿಕೊಂಡು ಮಾಡಿರಲಿಲ್ಲ. ಹಾಗಾಗಿ ಪಾಕಿಸ್ತಾನದ ಮೇಲಿನ ಈ ಬಾರಿಯ ದಾಳಿ ದೊಡ್ಡ ಪ್ರಮಾಣದ್ದು. ಅದಕ್ಕೆ ಉದಾಹರಣೆ, ಪಾಕಿಸ್ತಾನದ ಒಟ್ಟಾರೆ ಏರ್ಫೋರ್ಸ್ನ ಬಲ ಏನಿತ್ತಲ್ಲ, ಏರ್ಫೋರ್ಸ್ನ ಶಕ್ತಿ, ಅದರ 20%ನಷ್ಟು ಶಕ್ತಿಯನ್ನು ಕೇವಲ ಒಂದು ದಿನದ ದಾಳಿ ಹಾಳು ಮಾಡಿದೆ. ಅಂದರೆ ಪಾಕಿಸ್ತಾನದ ಏರ್ಫೋರ್ಸ್ನ ಮೂಲಸೌಕರ್ಯ ವ್ಯವಸ್ಥೆ 20%ರಷ್ಟು ಡೌನ್ ಆಗಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಜೊತೆಗೆ ಕ್ರಾಸ್ ಬಾರ್ಡರ್ ಫೈರಿಂಗ್ ಆಯಿತು ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ. ಪಾಕಿಸ್ತಾನದ ಸೈನಿಕರು ಅಪ್ರಚೋದಿತವಾಗಿ ಗುಂಡಿನ ದಾಳಿಯನ್ನು ಮಾಡಿದ್ರು. ನಮ್ಮ ನೆಲದ ಸಾರ್ವಜನಿಕರನ್ನು ಗುರಿಯಾಗಿಸಿಕೊಂಡು ಜಮ್ಮು ಪಂಜಾಬ್ನಲ್ಲಿ ದಾಳಿ ಆಯಿತು. ನೀವು ರಾಜಸ್ಥಾನ ಗುಜರಾತ್ನ ಗಡಿಗಳಲ್ಲಿ ದಾಳಿ ಮಾಡಿದ್ರೆ ಮರುಭೂಮಿ ಇದೆ. ಆ ರೀತಿಯ ಸಾರ್ವಜನಿಕರ ಸಾವಿನ ಘಟನೆಗಳು ಅಷ್ಟು ಸುಲಭವಾಗಿ ಆಗೋದಿಲ್ಲ. ಆದರೆ ಜಮ್ಮು ಕಾಶ್ಮೀರ ಮತ್ತು ಪಂಜಾಬ್ನ ಗಡಿಯಲ್ಲಿ ಗುಂಡಿನ ದಾಳಿ ಮಾಡಿದ್ರೆ ಸಹಜವಾಗಿ ಸಾರ್ವಜನಿಕರು ಬಲಿಯಾಗ್ತಾರೆ.
Okay
ಅದಕ್ಕೆ ಭಾರತ ಮಾಡಿದಂತಹ ಪ್ರತಿದಾಳಿಗೆ 30ರಿಂದ 40 ಜನ ಸೈನಿಕರು ಬಲಿಯಾಗಿದ್ದಾರೆ. ಪಾಕಿಸ್ತಾನದ ಏರ್ ಬೇಸ್, ಕಮಾಂಡ್ ಸೆಂಟರ್ಗಳು ಮತ್ತು air systems, air defence system ಏನಿತ್ತು, ಪಾಕಿಸ್ತಾನದ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆ ಚೀನಾದಿಂದ ತರಿಸಿಕೊಳ್ಳಲಾದಂತಹ HQ-9 ಮತ್ತು HQ-16 ಅನ್ನುವಂತಹ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಯನ್ನೇ ಹಾಳು ಮಾಡಿತು ಲಾಹೋರ್ ಮತ್ತು ಸಿಯಾಲ್ಕೋಟ್ನ ಏರ್ಬೇಸ್ಗಳಲ್ಲಿ. ಜೊತೆಗೆ ಪಾಕಿಸ್ತಾನದ ಪರ್ಸೂರ್ನಲ್ಲಿರುವಂತಹ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನು ಭಾರತ ನಾಶ ಮಾಡೋದರಲ್ಲಿ ಸಕ್ಸಸ್ಫುಲ್ ಆಯಿತು. ಪಾಕಿಸ್ತಾನದ ಆರಿಫ್ವಾಲಾ ಅನ್ನುವಂತಹ ರಡಾರ್ನ ನೆಲೆ ಇತ್ತು. ಅಂದರೆ ಭಾರತ ದಾಳಿ ಮಾಡಿದ್ರೆ ಅದರ ಸೂಚನೆಯನ್ನು ಕೊಡುವಂತಹ ರಡಾರ್ ಸಿಸ್ಟಮ್ ಇತ್ತು. ಆ ಆರಿಫ್ ವಾಲಾದಲ್ಲಿ ರಡಾರ್ ಸಿಸ್ಟಮನ್ನು ಹೊಡೆದಾಕಲಾಗಿದೆ. ಪಾಕಿಸ್ತಾನದ ಪ್ರಮುಖ ಸರ್ಗೋದಾ ಏರ್ಬೇಸ್, ಅತ್ಯಾಧುನಿಕ ಏರ್ಬೇಸ್ ಇರುವಂತಹ ಸರ್ಗೋದಾ ಏರ್ಬೇಸ್ನ ಮೇಲೆ ದಾಳಿ ಮಾಡ್ತು. ಮೇಜರ್ ಏರ್ಬೇಸ್ ಅಂದರೆ ನೂರ್ಖಾನ್ ಏರ್ಬೇಸ್, ಅದರ ಅಲ್ಲಿದ್ದಂತಹ ಅಣ್ವಸ್ತ್ರ ವ್ಯವಸ್ಥೆಯ ಕಮಾಂಡ್ ಸೆಂಟರ್ನ ಮೇಲೆ ಭಾರತ ದಾಳಿ ಮಾಡ್ತು ಅನ್ನುವಂತಹ ಮಾಹಿತಿ. ಜೊತೆಗೆ ಸಕ್ಕೂರಿನ ರಡಾರ್ ಸಿಸ್ಟಮ್, ಸಕ್ಕೂರಿನ ಏರ್ಬೇಸ್ನ ಮೇಲೂ ದಾಳಿ ಮಾಡ್ತು. ಅಂದರೆ ಒಟ್ಟಾರೆ 22 ನೆಲೆಗಳು, ಅದರಲ್ಲಿ 9 ಉಗ್ರ ನೆಲೆ, 11 ವಾಯುಪಡೆ ಮಾಡಿದಂತಹ ದಾಳಿ, ಜೊತೆಗೆ ಇನ್ನೆರಡು BSF ಮಾಡಿದಂತಹ ದಾಳಿ, ಒಟ್ಟಾರೆ 21ರಿಂದ 22 ನೆಲೆಗಳನ್ನು ಗುರಿಯಾಗಿಸಿಕೊಂಡು ದಾಳಿ ಮಾಡ್ತು. 1971ರ ಯುದ್ಧದ ನಂತರ ಈ ಮಟ್ಟಿಗಿನ ದಾಳಿ ಯಾವತ್ತೂ ಆಗಿರಲಿಲ್ಲ. 99ರಲ್ಲಿ ಅಫ್ಕೋರ್ಸ್ ಕಾರ್ಗಿಲ್ ವಾರ್ ಆಗಿತ್ತು, ಆದರೆ ಅದು ಕಾರ್ಗಿಲ್ಗೆ ಸೀಮಿತವಾಗಿ ನಡೆದಂತಹ ಯುದ್ಧ ಆಗಿತ್ತು. 1971ರ ಬಾಂಗ್ಲಾ ವಿಮೋಚನಾ ಯುದ್ಧದ ನಂತರ ಪಾಕಿಸ್ತಾನದ ವಿರುದ್ಧ ಇಷ್ಟು ದೊಡ್ಡ ಮಟ್ಟದ ಸೇನಾ ಕಾರ್ಯಾಚರಣೆ ಇದೇ ಮೊದಲಾಯಿತು. ಉಗ್ರರು ಬಲಿಯಾದರೂ ಪಾಕಿಸ್ತಾನದ ಸೇನಾ ನೆಲೆಗಳು ಧ್ವಂಸ ಆಗಿದ್ದಾವೆ. ಒಂದು ಹಂತಕ್ಕೆ ಭಾರತದ ಏನು ಇಂಟೆನ್ಷನ್ ಇತ್ತು ಅದು ಸರ್ವ್ ಆಗಿದೆ.
ಎಸ್, ಹಾಗೆ ಸಂಪರ್ಕದಲ್ಲಿರಿ ಶಶಿಶೇಖರ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.